ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇಂದು ಲೈವ್ ಬರುವ ಮುಖ್ಯ ಕಾರಣ ಏನಂದರೆ ಸ್ನೇಹಿತರೆ, ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಮೊನ್ನೆ ತಾನೇ ನಾನು ಈ ಒಂದು ಫೇಸ್ಬುಕ್ ಲೈವ್ ಬಂದಿದ್ದೆ. ವಿಷಯ ಏನಂದರೆ, ಈಗಾಗಲೇ ಕೆಲವರು ಸಣ್ಣ ಪುಟ್ಟ ಅಲ್ಲಿ ಸಮಾಜ ಸೇವೆ ಮಾಡುತ್ತಾ ಕೆಲವರಿಗೆ ಏನೋ ದಾನ ಧರ್ಮ ಮಾಡುವ ರೀತಿಯಲ್ಲಿ ಜನರಿಗೆ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಲ್ಲಿ ಹಾಕುತ್ತಾ ಭಾಳಷ್ಟು ಜನರು ಫಾಲೋವರ್ಸು ಜಾಸ್ತಿ ಆದ ನಂತರ ಏನು ಮಾಡ್ತಾಯಿದೆ ಅಂದರೆ ಸ್ನೇಹಿತರೆ, ಈ ಒಂದು ಸೋಷಿಯಲ್ ಮೀಡಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಸ್ನೇಹಿತರೆ ಅಂದರೆ, ಈ ಜಂಗ್ಲಿ ರಮ್ಮಿ ಮತ್ತು ಆನ್ಲೈನ್ ಗೇಮನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ. ಇದ್ರ ಬಗ್ಗೆ ನಾನು ಮೊನ್ನೆ ತಾನೇ ಒಂದು ಸೋಷಿಯಲ್ ಮೀಡಿಯಲ್ಲಿ ಲೈವ್ ಮೂಲಕ ಈ ಒಂದು ಜನಜಾಗೃತಿ ಮಾಡಿದ್ದೆ. ಹಾಗಾಗಿ ಸ್ನೇಹಿತರೆ, ಈಗಾಗಲೇ ಮತ್ತೆ ನೋಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಲ್ಲಿ ಅತಿ ಹೆಚ್ಚು ಈ ಜಂಗ್ಲಿ ರಮ್ಮಿ ಮತ್ತು ಆನ್ಲೈನ್ ಗೇಮು ನೀವು ಆಡಿದರೆ ಲಕ್ಷ ಲಕ್ಷನ ದುಡ್ಡನ್ನು ಸಂಪಾದಿಸ್ಬೋದು ಅಂತ ಅತಿ ಹೆಚ್ಚು ಹೇಳ್ತಾ ಎಷ್ಟೋ ಅಮಾಯಕ ಜನರನ್ನ ಪ್ರಾಣವನ್ನು ತಗೊಳ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತು ನೋಡ್ತಾ ಇದೀವಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಈ ಜಂಗ್ಲಿ ರಮ್ಮಿದ ಬಗ್ಗೆ ಬಹಳ ಅವೇರ್ನೆಸ್ ಮಾಡುತ್ತಾ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ಮೊನ್ನೆ ತಾನೇ ಲೈವ್ ಮಾಡಿದ್ದೆ ಸ್ನೇಹಿತರೆ. ನಾನು ಮಾಡಿ ಹಲವಾರು ಜನರಿಗೆ ಸ್ವಲ್ಪ ಅರಿವು ಮೂಡಿಸಿದ್ದೆ. ಈಗ ನೋಡ್ತಾ ಇದ್ವಿ ಸ್ನೇಹಿತರೆ, ಈ ಜಂಗ್ಲಿ ರಮ್ಮಿ ಮೂಲಕ ಎಷ್ಟೋ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನು ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ಜನಜಾಗೃತಿ ಮಾಡೋಣ. ಈ ಜಂಗ್ಲಿ ರಮ್ಮಿಯಿಂದ ಭಾಳಷ್ಟು ಜನರು ತಮ್ಮ ಪ್ರಾಣವನ್ನು ಹಾನಿ ಮಾಡಿಕೊಳ್ತಾ ಇದ್ದಾರೆ. ಅಂಥವ್ರನ್ನಾದರೂ ಅವ್ರಿಗೆ ಸ್ವಲ್ಪ ಏನಾದರೂ ಬದಲಾವಣೆ ಆಗಲಿ ಅನ್ನೋ ಒಂದು ಭಾವನೆಗೋಸ್ಕರ ಮತ್ತೊಮ್ಮೆ ಲೈವ್ ಬರ್ತಾ ಇದ್ದೀನಿ. ಈಗಾಗಲೇ ತಾವು ನೋಡ್ತಾ ಇರೋ ಹಾಗೆ ಎಂಟೈರ್ ಕರ್ನಾಟಕದಲ್ಲದೆ ಹಲವಾರು ರಾಜ್ಯದಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಅಮಾಯಕರನ್ನ ಈ ಜಂಗ್ಲಿ ರಮ್ಮಿಯಲ್ಲಿ ನೀವು 100 ರೂಪಾಯಿ ಹಾಕ್ರಿ 1000 ರೂಪಾಯಿ ಸಂಪಾದನೆ ಮಾಡ್ಬೋದು, 1000 ರೂಪಾಯಿ ಹಾಕ್ರಿ ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು, ಲಕ್ಷ ಹಾಕ್ರಿ 10 ಲಕ್ಷ ಸಂಪಾದನೆ ಮಾಡ್ಬೋದು ಅಂತ ಅನೇಕ ಅಮಾಯಕ ವಿದ್ಯಾರ್ಥಿಗಳನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇವತ್ತು ಯಾರಾದರೂ ಬಹಿರಂಗವಾಗಿ ಏನಾದರೂ ಕಾರ್ಯಚಟುವಟಿಕೆಯಲ್ಲಿ ಮಾಡ್ತಾ ಇದ್ರೆ, ಅಂದರೆ ಸಮಾಜಕ್ಕೆ ಆಗಲಾರ್ದಂಥ ಕಾರ್ಯಚಟುವಟಿಕೆಗಳು ಮಾಡ್ತಾ ಇದ್ರೆ ಕಾನೂನುಬದ್ಧವಾಗಿ ಅವ್ರನ್ನ ಶಿಕ್ಷಿಸೋದು ನಾವೆಲ್ಲ ನೋಡ್ತಾ ಇದ್ದೀವಿ. ರಾಜಾರೋಷವಾಗಿ ಇವತ್ತಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ನೀವು ಜಂಗ್ಲಿ ರಮ್ಮಿ ಆಡಿ ನೀವು ಲಕ್ಷನ ಸಂಪಾದಿಸ್ಬೋದು, ಲಕ್ಷ ಹಾಕಿದ್ರೆ 10 ಲಕ್ಷ ಸಂಪಾದಿಸ್ಬೋದು, 10 ಲಕ್ಷ ಹಾಕಿದ್ರೆ 50 ಲಕ್ಷ ಸಂಪಾದಿಸ್ಬೋದು ಅಂತ ಈ ರೀತಿ ಜನರಿಗೆ ದಾರಿ ತಪ್ಪಿಸ್ತಾ ಜನರನ್ನ ಸಾಲಗಾರನಾಗಿ ಮಾಡಿ ಎಷ್ಟು ಅಮಾಯಕರು ಜನರು ಇವತ್ತು ಈ ಒಂದು ಲೋಕದಲ್ಲಿ ಬಿಟ್ಟು ಮರಣ ಹೊಂದ್ತಾ ಇದ್ದಾರೆ. ಈ ಕಡೆ ಮನೆಗೆ ಮಗ ಆಗದೆ, ಈ ಕಡೆ ಮಶಾಣಕ್ಕೆ ಹೆಣ ಆಗದೆ ಇವತ್ತು ಎಷ್ಟೋ ಜನರು ಎಲ್ಲೆಲ್ಲೋ ಗುಡು ಗುಂಡಾರಗಳಲ್ಲಿ ಎಲ್ಲೋ ಏನೋ ಕಾಣದೆ ಲೋಕಕ್ಕೆ ಪ್ರಯಾಣಿಸುವಂತ ನೋಡ್ತಾ ಇದ್ದೀವಿ. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡುವ ಸ್ನೇಹಿತರೆ, ತಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಆನ್ಲೈನ್ ಗೇಮನ್ನು ಆಡಬಾಡಿ. ಆನ್ಲೈನ್ ಗೇಮಿನ ಮೂಲಕ ನಿಮಗೆ ಬರ್ತಕ್ಕಂಥ ಲಕ್ಷ ಲಕ್ಷ ಆಸೆಕ್ಕೋಸ್ಕರ ನೀವು ದಾರಿ ತಪ್ಪಬೇಡ್ರಿ ಅಂತ ನಾನು ಜನಜಾಗೃತಿ ಮಾಡೋದಕ್ಕೋಸ್ಕರ, ಯಾಕಂತೇಳಿ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote ನಾನು. ಯಾಕಂತ ಸರ್ವಧರ್ಮ ಅನ್ನೋ ಉದ್ದೇಶ ಯಾಕೆ ನಾನು ಅಳವಡಿಸಿಕೊಂಡಿದ್ದೇನೆಂದರೆ, ಇವತ್ತು ಈ ಸಮಾಜದಲ್ಲಿ ಅನೇಕ ಮಹನೀಯರು ಒಂದು ಜಾತಿ, ಒಂದು ಕುಲ, ಒಂದು ಧರ್ಮಕ್ಕೆ ಒಡೆದಾಡಿ ಈ ಸಮಾಜಕ್ಕೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದಂಥವ್ರಲ್ಲ. ಯಾಕಂತೇಳು ಸರ್ವಜಾತಿ ಜನಾಂಗಕ್ಕೆ ಅವರು ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥವ್ರು. ಅಣ್ಣ ಬಸವಣ್ಣವರು ಗೊತ್ತಿರ್ತಕ್ಕಂಥದ್ದೇ ನಿಮಗೆ, ಬುದ್ಧ ಅವರು ಗೊತ್ತಿರ್ತಕ್ಕಂಥದ್ದೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೊತ್ತಿರ್ತಕ್ಕಂಥದ್ದೇ, ಇನ್ನು ಅನೇಕ ಮಹಾನ್ ಪುರುಷರು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಈ ನೆಲಕ್ಕಾಗಿ, ಈ ಜಲಕ್ಕಾಗಿ, ಈ ಜನಾಂಗಕ್ಕಾಗಿ ಏನೆಲ್ಲ ಒಳ್ಳೇದು ಮಾಡೋದಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರ್ತಕ್ಕಂಥವ್ರು. ಅಂತ ಮಹನೀಯರ ಒಂದು ತತ್ವ ಸಿದ್ಧಾಂತವನ್ನು ನನ್ನ ಎದೆ ಒಳಗಡೆ ಅಳವಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ನಾನು. ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನೀವು ಆನ್ಲೈನ್ ಗೇಮುಗಳನ್ನು ಆಡಿ ನೀವು ಸಾಲಗಾರರಾಗಿ ನಿಮ್ಮ ಪ್ರಾಣಕ್ಕೆ ಹಾನಿ ಉಂಟು ಮಾಡಿಕೊಳ್ಳದೆ ದಯವಿಟ್ಟು ನೀವು ಈ ಒಂದು ಆನ್ಲೈನ್ ಗೇಮಿಂದ ದೂರ ಬರಬೇಕನ್ನೋ ಒಂದು ಭಾವನೆಗೋಸ್ಕರ ಈ ಸೋಷಿಯಲ್ ಮೀಡಿಯಲ್ಲಿ ಮತ್ತೊಮ್ಮೆ ಇವತ್ತು ಈ ಲೈವ್ ಮೂಲಕ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಸ್ನೇಹಿತರೆ, ನಿಮಗೆ ಹೇಳೋಷ್ಟು ದೊಡ್ಡವನಲ್ಲ, ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರು ಮೊಬೈಲ್ ತೆಗೆದ್ರೆ ಪ್ರತಿಯೊಬ್ಬರು ಮೊಬೈಲನ್ನು ಏನಾದರೂ ಒಳ್ಳೇದು ಕೆಟ್ಟದ್ದು ನೋಡ್ಬೇಕಂದ್ರೆ ಆನ್ಲೈನ್ ಗೇಮ್ ಆಡಿ ನೀವು ಲಕ್ಷ ಸಂಪಾದಿಸ್ಬೋದು, 1 ರೂಪಾಯಿದಿಂದ 1000 ರೂಪಾಯಿ ಮಾಡ್ಬೋದು, 1000 ರೂಪಾಯಿದಿಂದ 10,000 ಮಾಡ್ಬೋದು, 10,000 ರೂಪಾಯಿದಿಂದ ಲಕ್ಷ ಮಾಡ್ಬೋದು ಅಂತ ಹೇಳಿ ಇವತ್ತು ಆನ್ಲೈನ್ ಗೇಮಲ್ಲಿ ದಯವಿಟ್ಟು ಆನ್ಲೈನ್ ಗೇಮಿಗೆ ನೀವೆಲ್ಲ ರಿಪೋರ್ಟ್ ಹೊಡೆದ್ರೆ, ಆನ್ಲೈನ್ ಗೇಮಲ್ಲಿ ಮೂಲಕ ನೀವೆಲ್ಲರೂ ಆನ್ಲೈನ್ ಗೇಮನ್ನು ಪ್ರಮೋಟ್ ಮಾಡಬಾರ್ರಿ ಅಂತ ನೀವೇನು ಆನ್ಲೈನ್ ಗೇಮಲ್ಲಿ ಪ್ರಮೋಟ್ ಮಾಡ್ತಕ್ಕಂಥ ಏನು ಸೋಷಿಯಲ್ ಮೀಡಿಯಲ್ಲಿ ನೀವೆಲ್ಲ ರಿಪೋರ್ಟ್ ಮಾಡಿದ್ರೆ ಈ ಆನ್ಲೈನ್ ಗೇಮು ಕಡಿಮೆ ಆಗ್ಬೋದು ಅನ್ನೋ ಒಂದು ಭಾವನೆಗೋಸ್ಕರ ಇವತ್ತು ಸೋಷಿಯಲ್ ಮೀಡಿಯಲ್ಲಿ ಬರ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ನೋಡ್ತಿರ್ಬೋದು, ಈ ಆನ್ಲೈನ್ ಗೇಮನ್ನು ಎಷ್ಟು ಜನರಿಗೆ ಜೀವಕ್ಕೆ ಹಾನಿ ಉಂಟಾಗ್ತಾ ಇದೆ ಅಂದರೆ ಸ್ನೇಹಿತರೆ, ನಮ್ಮ ಕಣ್ಣಾರ ಸುಮಾರು ಜನರು ಹೇಳ್ತಾ ಇದ್ರು, ಅಣ್ಣ ನಾನು ಅಷ್ಟು ಸಾಲ ಮಾಡಿದ್ದೀನಿ, ಇಷ್ಟು ಸಾಲ ಮಾಡಿದ್ದೀನಿ, ಆ ಜಂಗ್ಲಿ ರಮ್ಮಿ ಆಡಿ ಈ ಜಂಗ್ಲಿ ರಮ್ಮಿ ಆಡಿ ಅಂತ ಸುಮಾರು ಜನರು ಮಾತಾಡ್ತಕ್ಕಂಥದ್ದು ನಾನು ಕೇಳಿದೆ. ಹಾಗಾಗಿ ದಯವಿಟ್ಟು ಈ ಆನ್ಲೈನ್ ಗೇಮಿನ ಮೂಲಕ ನೀವು ಹೊರಗಡೆ ಬಂದು ದಯವಿಟ್ಟು ಮನೆಗೆ ತಂದೆ ತಾಯಿಗಳು ಕಟ್ಟಿಕೊಂಡಿರ್ತಕ್ಕಂಥ ಕನಸನ್ನು ನನಸು ಮಾಡಿ. ಅನೇಕ ವಿದ್ಯಾರ್ಥಿಗಳು ನೀವು ಉನ್ನತ ಮಟ್ಟವಂಥ ಶಿಕ್ಷಣವಂತರಾಗಿ, ನೀವು ಉನ್ನತ ಮಟ್ಟವಂಥ ಶಿಕ್ಷಣವಂತರಾಗಿ ಯಾವುದಾದ್ರೂ ಒಂದು ಸರ್ಕಾರ ಹುದ್ದೆಗಳಲ್ಲಿ ನೀವು ಅಳವಡಿಸಿಕೊಂಡು ಸಮಾಜದಲ್ಲಿ ತಂದೆ ತಾಯಿಗಳು ಕಟ್ಟಿಕೊಂಡಿರ್ತಕ್ಕ ಕನಸನ್ನು ನನಸು ಮಾಡಿ. ಇವತ್ತು ನೋಡಿ ಸ್ನೇಹಿತರೆ, ತಮಗೆ ಗೊತ್ತಿರುವ ಹಾಗೆ ಎಷ್ಟೋ ಜನ ರಾಜ ಮಹಾರಾಜರೇ ಕೋಟಿ ಕೋಟಿ ಸಂಪಾದನೆ ಮಾಡಿದವರು ಇವತ್ತು ಅವ್ರು ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಯಾಕಂತೇಳು ಈ ಸಮಾಜದಲ್ಲಿ, ಈ ದೇಶದಲ್ಲಿ, ಈ ನೆಲದಲ್ಲಿ ಹೇಗಾಗಿದೆ ಅಂದರೆ ಸ್ನೇಹಿತರೆ, ಎಷ್ಟು ಅಕ್ರಮವಾಗಿ ಮತ್ತು ಯಾರು ತಲೆ ಒಡೆದು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಯಾವತ್ತಿಗೂ ನೆಲೆ ಉಳಿದಿಲ್ಲ. ಯಾವತ್ತಿಗೂ ಅಕ್ರಮವಾಗಿ ಇನ್ನೊಬ್ಬರನ್ನ ತಲೆ ಒಡೆದು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಯಾವತ್ತಿಗೂ ಅದು ಚಿರವಾಗಿ ಉಳಿದಿಲ್ಲ. ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಈ ಆನ್ಲೈನ್ ಗೇಮಿಂದ ದೂರ ಬನ್ನಿ. ಆನ್ಲೈನ್ ಗೇಮನ್ನು ಪ್ರಮೋಟ್ ಮಾಡ್ತಕ್ಕಂಥವ್ರಿಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಬದುಕೋದಕ್ಕೋಸ್ಕರ ಇನ್ನೊಬ್ಬರನ್ನ ಬಾಯಲ್ಲಿ ತಳ್ಳಕ್ಕೆ ಹೋಗ್ಬೇಡಿ. ಏನು ಆನ್ಲೈನ್ ಗೇಮನ್ನು ಪ್ರಮೋಟ್ ಮಾಡಿದ್ರೆ ನಿಮ್ಗೆ ಲಕ್ಷ ಬರ್ತದೆ, 2 ಲಕ್ಷ ಬರ್ತದೆ ಅನ್ನೋ ಒಂದು ಆಸೆಕ್ಕೋಸ್ಕರ ಇನ್ನೊಬ್ಬ ಅಮಾಯಕ ವ್ಯಕ್ತಿಗಳನ್ನು ದಾರಿ ತಪ್ಸೋಕೆ ಹೋಗ್ಬೇಡಿ. ದಯವಿಟ್ಟು ನಮ್ಮ ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಬದುಕೋದಕ್ಕೋಸ್ಕರ ಲಕ್ಷ ಏನಂತಾರೆ ಏನೇನೋ ಜನರಿಗೆ 10-20 ಸಾವಿರ ರೂಪಾಯಿ ಸಮಾಜ ಸೇವೆ ಮಾಡಿ, ಜನರಿಗೆ ಏನೋ ದಾನ ಧರ್ಮಗಳು ಮಾಡುತ್ತಾ ಜನರಲ್ಲಿ ನೀವು ಏನು ಫಾಲೋವರ್ಸ್ ಹೆಚ್ಚು ಮಾಡಿಕೊಂಡು, ನೀವು 1 ಮಿಲಿಯನ್ 2 ಮಿಲಿಯನ್ ಫಾಲೋವರ್ಸ್ ಮಾಡಿದ ನಂತರ ನೀವು ಯಾವುದಾವುದೋ ಪ್ರಮೋಟ್ ಮಾಡಿ ಜನರನ್ನ ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಾ? ಇನ್ನು ಬೇರೆ ಬೇರೆ ಇದಾವೆ, ಮಾಡಿ ಪ್ರಮೋಟ್ ಮಾಡಿ, ಬೇಡ ಅಂತ ಇಲ್ಲ. ನಿಮಗೆ ನಾನೇನು ಬೇಡ ಅಂತ ಹೇಳ್ತಾ ಇಲ್ಲ. ಅದು ನಿಮ್ಮ ಒಂದು ಹಕ್ಕು, ನಿಮ್ಮ ಒಂದು ಸ್ವತಂತ್ರದ ನಿಮ್ಮ ಒಂದು ಭಾವನೆ. ನಾನು ಏನು ಹೇಳೋದಂದರೆ, ಈ ಆನ್ಲೈನ್ ಗೇಮುಗಳನ್ನು ಆಡಿಸ್ಬೇಡ್ರಿ, ಆನ್ಲೈನ್ ಗೇಮಿನ ಬಗ್ಗೆ ಪ್ರಮೋಟ್ ಮಾಡಬೇಡ್ರಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತೇಳು ಎಷ್ಟೋ ಜನರು ಇವತ್ತು ಈ ಆನ್ಲೈನ್ ಗೇಮಿನ ಮೂಲಕ, ಇವತ್ತು ಆನ್ಲೈನ್ ಗೇಮಿನ ಮೂಲಕ ಎಷ್ಟೋ ಜನರು ಪ್ರಾಣವನ್ನು ಕಳ್ಕೊತಾ ಇದ್ದಾರೆ. ಯಾಕಂತೇಳಿ ಇವತ್ತು ನೋಡ್ತಾ ಇದೀವಿ, ನೀವು ಪ್ರತಿಯೊಬ್ಬರು ತಮ್ಮ ಗಮನಿಸಿದ್ದೀರಾ, ಯಾರಾದರೂ ಮೊಬೈಲ್ಗಳು ಓಪನ್ ಮಾಡಿದ್ರೆ ನಿಮ್ಗೆ ಏನು ಬರುತ್ತೆ? ಇದೇ ಆನ್ಲೈನ್ ಗೇಮನ್ನು ಪ್ರಮೋಟ್ ಮಾಡಿ ಅಂತ ಬರ್ತಾ ಇಲ್ವಾ? ಆನ್ಲೈನ್ ಗೇಮನ್ನು ನೀವು ಆಡಿ ಹೆಣ್ಣು ಮಕ್ಕಳು ಸಹ ಬಿಡ್ತಾ ಇಲ್ಲ ರೀ. ಹೆಣ್ಣು ಮಕ್ಕಳು ಸಹ ಈ ಒಂದು ಆನ್ಲೈನ್ ಗೇಮನ್ನು ಪ್ರಮೋಟ್ ಮಾಡೋದು. ಜಂಗ್ಲಿ ರಮ್ಮಿ ಆಡಿ, ಈ ಗೇಮ್ ಆಡಿ, ಆ ಗೇಮ್ ಆಡಿ, ಅದರಲ್ಲಿ ಲಕ್ಷ ಇದರಲ್ಲಿ ಲಕ್ಷ, ದುಡ್ಡನ್ನು ದುಡಿಯೋದೇ ಅವಶ್ಯಕತೆ ಇಲ್ಲ, ನಿಮಗೆ ದುಡಿಯೋದು ಬೇಕಾಗಿಲ್ಲ. ಈ ಥರ ಗೇಮ್ಗಳು ಆಡಿದರೆ ನೀವು ಲಕ್ಷ ಲಕ್ಷನ ಸಂಪಾದಿಸ್ಬೋದು ಅಂತ ಜನರ ಅಮಾಯಕ ಮುಗ್ಧ ಜನರನ್ನ ದಾರಿ ತಪ್ಪಿಸೋಕೆ ನಿಮಗೆ ಸ್ವಲ್ಪ ಆದರೂ ಮಾನವೀಯತೆ ಬರ್ತಾ ಇಲ್ವಾ? ಯಾಕೆ ನಾನು ದಾರಿ ತಪ್ಪಿಸ್ತಾ ಇದ್ದೀನಲ್ಲ, ಹೌದು ನಾನು ಈ ರೀತಿ ಜಂಗ್ಲಿ ರಮ್ಮಿ ಆಡಿ ಆ ಗೇಮ್ ಆಡಿ ಈ ಗೇಮ್ ಆಡಿ ಅಂತ ಜನರನ್ನ ದಾರಿ ತಪ್ಪಿಸ್ತಾ ಇದ್ದೀನಂತ ನಿಮ್ಮ ಮನಸ್ಸಾಕ್ಷಿ ಅನಿಸ್ತಾ ಇಲ್ವಾ?
ಹೌದು, ಈ ಒಂದು ಕರ್ನಾಟಕದಲ್ಲಿರ್ತಕ್ಕಂಥ ಪೊಲೀಸ್ ಆಯೋಗ ಏನು ಮಾಡ್ತದೋ ನನಗಂತೂ ಗೊತ್ತಿಲ್ಲ. ಯಾಕಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸಹ ಇದ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೋದಿತ್ತು. ಎಲ್ಲಾದರೂ ಯಾರಾದರೂ ಇಸ್ಪಟ್ಗಳು ಆಡಿಸಿದ್ರೆ ಅವ್ರನ್ನ ಕೂಡಲೇ ಬಂಧಿಸ್ತೀರ, ಅವ್ರನ್ನ ಏನಾದರೂ ಶಿಕ್ಷೆಗೊಳಪಡಿಸಿ ಇಲ್ಲ ಪೆನಾಲ್ಟಿ ಹಾಕಿ ಕೋರ್ಟಿಗೆ ಕಳಿಸಿ ಅವ್ರನ್ನ ಜೈಲಿಗೆ ಹಾಕುವಂಥದ್ದನ್ನು ನೋಡ್ತಾ ಇದ್ದೀವಿ. ಹಾಗೆ ಯಾರಾದರೂ ಮಟಕ ಬರ್ತಿದ್ರು ಸಹ ಅವ್ರ ಮೇಲೆ ಸೂಕ್ತ ಕಾನೂನುಬದ್ಧವಾಗಿ ಅವ್ರಿಗೆ ಶಿಕ್ಷೆ ಕೊಡ್ತೀರಾ. ಯಾಕಂತೇಳಿ ಅದು ನಿಮಗೆ ಗೊತ್ತಾದರೆ, ನಿಮ್ಮ ಗಮನಕ್ಕೆ ಬಂದರೆ, ಮತ್ತು ನಿಮ್ಮ ಗಮನಕ್ಕೆ ಇದೂ ಸಹ ಇವತ್ತೇನು ಆನ್ಲೈನ್ ಗೇಮನ್ನು ಪ್ರಮೋಟ್ ಮಾಡ್ತಕ್ಕಂಥದ್ದು ನಿಮ್ಮ ಕೈಗಳಲ್ಲೇ ಇರ್ತಕ್ಕಂಥ ಮೊಬೈಲಲ್ಲೇ ಪ್ರಮೋಟ್ ಮಾಡ್ತಾ ಇದ್ದಾರೆ ರಾಜ್ಯಾರೋಷವಾಗಿ. ನೀವು ಆಡಿದರೆ ಲಕ್ಷ ಸಂಪಾದಿಸ್ಬೋದು, ನೀವು 10 ಲಕ್ಷ ಸಂಪಾದಿಸ್ಬೋದು ಅಂತ ಪ್ರಮೋಟ್ ಮಾಡ್ತಕ್ಕಂಥವ್ರ ಮೇಲೆ ಯಾಕೆ ನೀವು ಈ ಸೋಷಿಯಲ್ ಮೀಡಿಯಲ್ಲಿ ಮಾಡ್ತಕ್ಕಂಥ ಈ ಆ್ಯಕ್ಟಿವಿಟಿ ಜನರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಳಕ್ಕೆ ಬರ್ತಾ ಇಲ್ವೋ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂತೇಳು ಯಾರಾದರೂ ಒಂದು ಭಯೋತ್ಪಾದಕ ಹೇಳಿಕೆಗಳು ಕೊಟ್ಟರೆ ಅವ್ರನ್ನ ಸೂಕ್ತವಾಗಿ ಬಂದು ಅವನ್ನ ಒದ್ದು ಒಳಗಾಗ್ತೀರಾ. ಯಾವನಾದರೂ ಒಂದು ಕಾರ್ಯಚಟುವಟಿಕೆ ಅಂದರೆ ಏನಾದರೂ ಯಾರ ಬಗ್ಗೆ ಆದರೂ ಏನಂತಾರೆ ಅವರ ಭಾವನೆಗಳಿಗೆ ಧಕ್ಕೆ ಧಕ್ಕೆ ತರೋ ರೀತಿಯಲ್ಲಿ ಮಾತನಾಡಿದರೆ ಅವನ್ನ ಒದ್ದು ಒಳಗಾಗ್ತೀರಾ. ಇವತ್ತು ರಾಜ್ಯಾರೋಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಲಕ್ಷ ಲಕ್ಷ ಸಂಪಾದಿಸ್ಬೋದು ಅಂತ ದಾರಿ ತಪ್ಪಿಸ್ತಕ್ಕಂಥ ಅಮಾಯಕ ವ್ಯಕ್ತಿಗಳನ್ನು ಈ ರೀತಿ ಪ್ರಮೋಟ್ ಮಾಡ್ತಕ್ಕಂಥವ್ರನ್ನ ನೀವು ಕಾನೂನುಬದ್ಧವಾಗಿ ಶಿಕ್ಷೆ ತಗೋಬೋದಲ್ಲ ಅಂತ ನನ್ನ ಒಂದು ಭಾವನೆ. ಅದು ಕಾನೂನುಬದ್ಧವಾಗಿ ಬರ್ತದೋ ಅದು ಬರೋದಿಲ್ಲ ನನಗಂತೂ ಗೊತ್ತಿಲ್ಲ. ಬಟ್ ಪೊಲೀಸ್ ಆಯೋಗ ಮತ್ತು ಹಾಗೂ ಈ ಕರ್ನಾಟಕದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ತಾವು ಸಹ ಈ ಆನ್ಲೈನ್ ಗೇಮಿಂದ ಅನೇಕರು ದಾರಿ ತಪ್ತಾ ಇದ್ದಾರೆ. ತಾವು ಸಹ ಗಮನ ಹರಿಸ್ಬೋದು, ಗಮನ ಹರಿಸಬೇಕು. ಗಮನ ಹರಿಸಿ ಈ ದೇಶದಲ್ಲಿರ್ತಕ್ಕಂಥ ಅನೇಕರ ಒಳ್ಳೆಯದನ್ನೇ ಕಾಪಾಡಬೇಕಾಗಿರ್ತಕ್ಕಂಥವ್ರು ನೀವು. ದಯವಿಟ್ಟು ಗಮನ ಹರಿಸಿ ಈ ಆನ್ಲೈನ್ ಗೇಮನ್ನು ರದ್ದುಗೊಳಿಸಿ. ದಯವಿಟ್ಟು ಸಾಧ್ಯವಾದಷ್ಟು ನೀವು ಶೇರ್ಗಳು ಮಾಡಿ ಸ್ನೇಹಿತರೆ. ನಾನು ಹೇಳ್ತಕ್ಕಂಥ ಮಾತನ್ನು ಶೇರ್ ಮಾಡಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮುಟ್ಟಿದಾಗ ಇದೇನನ್ನ ಆನ್ಲೈನ್ ಗೇಮ್ ಕಡಿಮೆ ಆಗಿ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಈ ಒಂದು ಆನ್ಲೈನ್ ಗೇಮಿನ ಮೂಲಕ ದೂರ ಬರ್ತಾರೆ ಅನ್ನೋ ಭಾವನೆಗೋಸ್ಕರ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ನಾನೇನು ಮಹಾನ್ ಮೇಧಾವಿ ಅಲ್ಲ, ನಾನೇನು ಮಹಾ ಪಂಡಿತನಲ್ಲ, ನಾನೇನು ದೊಡ್ಡ ಜ್ಞಾನವಂತನಂತ ಮಾತನಾಡ್ತಾ ಇಲ್ಲ. ನನಗೆ ತಿಳಿದಷ್ಟು ಜನರ ಹತ್ರ ಹಂಚಿಕೊಳ್ತಾ ಇದ್ದೀನಿ. ಈ ಆನ್ಲೈನ್ ಗೇಮಿಂದ ಹೊರಗೆ ಬಂದು ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿ ಥರ ಮಕ್ಕಳಾಗಿ ಬದುಕಲಿ ಅನ್ನೋ ಒಂದು ಭಾವನೆಗೋಸ್ಕರ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂತೇಳಿ ಸ್ನೇಹಿತರೆ, ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಈಗಾಗಲೇ ಭಾಳಷ್ಟು ಹಲವಾರ ನಾನು ಸಹ ಸಮಾಜ ಸೇವೆಗಳು ಮಾಡುತ್ತಾ, ನಾನು ಹಲವಾರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಅನೇಕ ಸಣ್ಣ ಪುಟ್ಟ ಸಾಮಾಜಿಕ ಸೇವೆಗಳು ಮಾಡುತ್ತಾ ಹೋಗ್ತಕ್ಕಂಥ ವ್ಯಕ್ತಿ ನಾನು. ಹಾಗಾಗಿ ಕೆಲವರು ನನಗೆ ಈ ರೀತಿ ಪ್ರಮೋಟ್ ಆಗ್ತಾ ಇದೆ, ಈ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ, ಈ ರೀತಿ ಜನಜಾಗೃತಿ, ಜನರನ್ನು ದಾರಿ ತಪ್ಪಿಸ್ತಾ ಜನಜಾಗೃತಿ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಇದ್ರ ಬಗ್ಗೆ ಮಾತಾಡ ಅಂತ ಕೆಲವರು ಹೇಳೋದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಯಾಕಂತೇಳು ನಾನು ಸ್ವಯಂ ಪ್ರೇರಿತವಾಗಿ ಮಾತಾಡಿದ್ರೆ ಅನ್ಯತಾ ಭಾವಿಸ್ತೀರ.
ಈಗ ಕೆಲವರು ಹೇಳಿರ್ತಕ್ಕಂಥ ಮಾತುಗಳನ್ನು ನಾನು ಸಂಗ್ರಹಣೆ ಮಾಡ್ತೀನಿ. ಏನು ಮಾಡ್ತೀನಿ, ಅವಕ್ಕೆ ಹೇಳಿರ್ತಕ್ಕಂಥ ಮಾತುಗಳನ್ನು ತಿಳಿದುಕೊಂಡು ಅದ್ರ ಮಾತಾಡಿದ್ರೆ ಎಷ್ಟು ಮಟ್ಟಿಗೆ ಪರಿಣಾಮ ಆಗ್ಬೋದು, ಎಷ್ಟು ಮಟ್ಟಿಗೆ ಜನರನ್ನ ದಾರಿ ತಪ್ಪತಕ್ಕಂಥವ್ರನ್ನ ದಾರಿ ತಪ್ಪಲಾರದೆ ನಡೆಸ್ಬೋದು ಅನ್ನೋ ಒಂದು ಭಾವನೆಗೋಸ್ಕರ ಈ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಏನು ಹಿರಿಯರು ಕಿರಿಯರು ಯಾರ್ಯಾರು ಈ ಒಂದು ಜಂಗ್ಲಿ ರಮ್ಮಿ ಆಡ್ತಾ ಇದ್ದೀರಾ, ದಯವಿಟ್ಟು ಅದರಿಂದ ಹೊರಗೆ ಬನ್ನಿ. ಫ್ರೀ ಬರ್ತಕ್ಕಂಥ ದುಡ್ಡು ಯಾವತ್ತೂ ಶಾಶ್ವತವಾಗಿ ನಿಲ್ಲೋದಿಲ್ಲ. 10 ರೂಪಾಯಿ ಹಾಕಿ 10,000 ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡು ಶಾಶ್ವತವಾಗಿ ನೆಲೆ ಉಳಿಯೋದಿಲ್ಲ. ಯಾವುದಾದ್ರೂ ರೋಗ ಕಾಯಿಲೆಗಳು ಮತ್ತೊಂದು ಮಗದೊಂದು ಬಂದು ನಮಗೆ ಏನಾದರೂ ಅದಕ್ಕೆ ಹಾಸ್ಪಿಟ್ಲ್ಗಳಿಗೆ ಇಟ್ಬಿಡ್ತೀವಿ ನಾವು. ದಯವಿಟ್ಟು ಬೇಡ, ಕಷ್ಟಪಟ್ಟು ದುಡಿಯೋಣ, ಕಷ್ಟಪಟ್ಟು ಸಂಪಾದಿಸಿ ತಂದೆ ತಾಯಿಗಳನ್ನು ನೋಡೋಣ, ನಾವು ಆರ್ಥಿಕದಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡಿ ಮುಂದೆ ಬರೋಣ ಅನ್ನೋ ಒಂದು ಭಾವನೆಗೋಸ್ಕರ ಸೋಷಿಯಲ್ ಮೀಡಿಯಲ್ಲಿ ಹಂಚ್ತಾ ಇದ್ದೀನಿ. ಯಾರೂ ಅನ್ಯತಾ ಭಾವಿಸಬೇಡಿ. ನಾನು ಹೇಳಿರ್ತಕ್ಕಂಥ ಮಾತು ಯಾರಿಗಾದರೂ ನೋವುಂಟು ಮಾಡಿದರೆ ಕ್ಷಮೆ ಇರಲಿ. ದಯವಿಟ್ಟು ಆನ್ಲೈನ್ ಗೇಮಿನ ಮೂಲಕ ಹೊರಗೆ ಬನ್ನಿ ಸ್ನೇಹಿತರೆ. ಈಗಾಗಲೇ ಸುಮಾರು ನಾನು ನೋಡಿರುವ ಹಾಗೆ ಭಾಳಷ್ಟು ಜನರು ಈ ಆನ್ಲೈನ್ ಗೇಮನ್ನು ಆಡ್ಕೂಡ್ದು ಅಂತ ಭಾಳಷ್ಟು ನನ್ನ ಥರ ಅನೇಕರು ಈ ಸೋಷಿಯಲ್ ಮೀಡಿಯಲ್ಲಿ ಜಾಗೃತಿ ಮಾಡ್ತಾ ಇದ್ದಾರೆ. ಆನ್ಲೈನ್ ಗೇಮ್ ಆಡ್ಕೂಡ್ದು, ಆನ್ಲೈನ್ ಗೇಮಿನಿಂದ ಎಷ್ಟೋ ಜನರಿಗೆ ನೀವೆಲ್ಲ ಹಲವಾರು ಹಲವಾರು ಜನರು ಪ್ರಮೋಟ್ ಮಾಡುತ್ತಾ ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಅನೇಕ ನನ್ನ ಅಣ್ಣ ತಮ್ಮಂದಿರು ಸೋಷಿಯಲ್ ಮೀಡಿಯಲ್ಲಿ ಜನಜಾಗೃತಿ ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳಿಗೆ ಸರಿಯಾದ ರೀತಿಯಲ್ಲಿ ಉಗಿತಾ ಇದ್ದಾರೆ. ನೀವು ಆನ್ಲೈನ್ ಗೇಮ್ ಯಾತಕ್ಕೋಸ್ಕರ ಪ್ರಮೋಟ್ ಮಾಡ್ತಾ ಇದ್ದೀರಾ? ನೀವು ಬದುಕೋದಕ್ಕೋಸ್ಕರ ಇನ್ನೊಬ್ಬರನ್ನ ಬಾಯಲ್ಲಿ ತಳ್ಳೋದು ಸೂಕ್ತವಾದದ್ದ ಅಂತ ಕೆಲವರು ನನ್ನ ಆತ್ಮೀಯ ಅನೇಕ ಹೋರಾಟದ ಹೋರಾಟದ ಒಡನಾಡಿಗಳು ಇದ್ರ ಬಗ್ಗೆ ಗಂಭೀರವಾದಂಥ ಸೋಷಿಯಲ್ ಮೀಡಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ಅಂತಃಕರಣ ಭಾವನೆಗಳನ್ನು. ದಯವಿಟ್ಟು ಎಲ್ಲ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡಿಕೊಳ್ಳೋದಷ್ಟೇ, ಆನ್ಲೈನ್ ಗೇಮಿಂದ ಹೊರಗೆ ಬನ್ನಿ. ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿ ತಳ್ಳ ಮಕ್ಕಳಾಗಿ ಬದುಕೋಣ. ನಾವಿರೋದೇ ಸ್ವಲ್ಪ ದಿನ, ಆ ಸ್ವಲ್ಪ ದಿನ ಜನರಲ್ಲಿ ಒಳ್ಳೆ ಅಂದರೆ ಈ ರೀತಿ ಬದುಕಬೇಕಪ್ಪ ಅನ್ನೋ ಒಂದು ರೀತಿಯಲ್ಲಿ ಬದುಕೋಣ. ಅನೇಕ ಮಹನೀಯರ ತತ್ವ ಸಿದ್ಧಾಂತಗಳನ್ನು ಎದೆಯೊಳಗೆ ಅಳವಡಿಸಿಕೊಂಡು ಬದುಕೋಣ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ವ್ಯಕ್ತಪಡಿಸಿದ್ದೀನಿ. ಯಾರು ಅನ್ಯಥಾ ಭಾವಿಸ್ಬೇಡಿ, ಕ್ಷಮೆ ಇರಲಿ. ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ.